ಓಂ ಶಾಂತಿ. ಅಸತೋಮ ಸದ್ಗಮಯದ ಮಂತ್ರದಲ್ಲಿ ಶಿವನ ಅವತರಣೆಯ ರಹಸ್ಯ ಯಾವ ರೀತಿ ಅಡಗಿದೆ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಓಂ ಅಸತೋಮ ಸದ್ಗಮಯ ಅಂದ್ರೆ, ಓಂ ಅಂದ್ರೆ ನಾನು ಆತ್ಮ, ಅಸತೋಮ ಅಂದ್ರೆ ಅಸತ್ಯದಲ್ಲಿದ್ದೇನೆ, ಸದ್ಗಮಯ ಅಂದ್ರೆ ಸತ್ಯದ ಕಡೆಗೆ ಕರೆದುಕೊಂಡು ಹೋಗು, ಸದ್ಗತಿಯ ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗು ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಅಸತ್ಯದಲ್ಲಿ ಇದ್ದೇನೆ ಅಂದ್ರೆ ನನ್ನನ್ನು ನಾನು ದೇಹ ಅಂತ ತಿಳ್ಕೊಂಡಿದ್ದೀನಿ, ದೇಹ ಅಭಿಮಾನದಲ್ಲಿದ್ದೇನೆ, ಅನೇಕ ವಿಕಾರಗಳಿಗೆ ವಶೀಭೂತನಾಗಿದ್ದೇನೆ. ಅದಕ್ಕಾಗಿ ನನ್ನನ್ನು ಸತ್ಯದ ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗು, ಆತ್ಮದ ಜ್ಞಾನವನ್ನು ತಿಳಿಸು, ನಾನು ಯಾರೆಂಬುದನ್ನು ನನಗೆ ಅರ್ಥ ಮಾಡಿಸು ಭಗವಂತ ಅಂತ ಕೇಳಿದ ಹಾಗೆ. ತಮಸೋಮ ಜ್ಯೋತಿರ್ಗಮಯ ಅಂದ್ರೆ ತಮಸೋಮ, ತಮ ಅಂದ್ರೆ ಕತ್ತಲು. ಯಾವ ಕತ್ತಲು? ಈ ಹಗಲು ರಾತ್ರಿ ಅಂತ ಕತ್ತಲು ಅಲ್ಲ, ಅಜ್ಞಾನವೆಂಬ ಕತ್ತಲು. ಅಂದ್ರೆ ನಾನು ಯಾರು ಎಂಬುದು ನನಗೆ ಗೊತ್ತಿಲ್ಲ, ಪರಮಾತ್ಮ ಯಾರಂತ ಗೊತ್ತಿಲ್ಲ, ನಾನ್ ಎಲ್ಲಿಂದ ಬಂದಿದ್ದೇನೆ, ಏನ್ ಪಾತ್ರ ಮಾಡ್ತಾ ಇದ್ದೀನಿ, ನನಗ್ಯಾಕೆ ಇಷ್ಟೊಂದು ದುಃಖ, ಹಂಗಿದ್ರೆ ಭಗವಂತ ಯಾರು, ಅವ್ರು ಯಾವಾಗ ಬರ್ತಾರೆ, ಅವ್ರಿಗೆ ಮತ್ತು ನನಗೆ ಇರುವಂತ ಸಂಬಂಧ ಯಾವುದು, ಇದ್ಯಾವುದನ್ನು ಕೂಡ ನನಗೆ ಗೊತ್ತಿಲ್ಲ, ನಾನು ಅರ್ಥ ಮಾಡ್ಕೊಂಡಿಲ್ಲ, ತಿಳ್ಕೊಂಡಿಲ್ಲ. ಇದಕ್ಕೇನೆ ಏನ್ ಹೇಳಾಗತ್ತೆ? ಅಜ್ಞಾನವೆಂಬ ಕತ್ತಲು ಅಂತ ಹೇಳಾಗುತ್ತೆ. ಅದಕ್ಕಾಗಿ ಪರಮಾತ್ಮನಲ್ಲಿ ಏನ್ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ? ಈ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ನನಗೆ ಜ್ಞಾನದ ಬೆಳಕನ್ನ ಕೊಡು, ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗು ಅಂತ ಅರ್ಥ. ಮೃತ್ಯೋರ್ಮ ಅಮೃತಂಗಮಯ ಅಂದ್ರೆ ಮೃತ್ಯು ಅಂದ್ರೆ ಸಾವು, ದುಃಖ. ಹಾಗಾಗಿ ಈ ಕಲಿಯುಗದಲ್ಲಿ ನಾವೆಲ್ಲ ಏನಾಗಿದ್ದೇವೆ? ದುಃಖಿಗಳಾಗಿದ್ದೇವೆ. ದುಃಖದಲ್ಲಿ ಭಗವಂತ ನೆನಪು ಮಾಡ್ತಾ ಇರ್ತೀವಿ, ಪ್ರತಿನಿತ್ಯ ದುಃಖ ಪಡ್ತಾ ಇರ್ತೀವಿ, ಅಳ್ತಾ ಇರ್ತೀವಿ. ಇದರ ಅರ್ಥನೇ ಏನು? ಮೃತ್ಯುವನ್ನ ಹೊಂದಿದ ಹಾಗೆ. ಅದಕ್ಕಾಗಿ ಪರಮಾತ್ಮನಲ್ಲಿ ಏನ್ ಕೇಳ್ಕೊತಾ ಇದೀವಿ? ಈ ಮೃತ್ಯುವಿನಿಂದ ಅಮರತ್ವದ ಕಡೆಗೆ ಕರೆದುಕೊಂಡು ಹೋಗು, ಅಮರ ಲೋಕಕ್ಕೆ ಕರೆದುಕೊಂಡು ಹೋಗು, ಸತ್ಯುಗಕ್ಕೆ ಕರೆದುಕೊಂಡು ಹೋಗು ಅಂತ ಪ್ರಾರ್ಥನೆಯನ್ನ ಮಾಡಿದ ಹಾಗೆ. ಓಂ ಶಾಂತಿ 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 ಅಂದ್ರೆ ನಾನಾತ್ಮ ಈಗ ಅಶಾಂತಿಯಲ್ಲಿದ್ದೇನೆ, ನನಗೆ ಶಾಂತಿ ಬೇಕು, ನನ್ನನ್ನು ಶಾಂತಿಯ ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗು ಅಂತ ಅರ್ಥ. ಈ ಒಂದು ಮಂತ್ರವನ್ನ ನಾವು ಸ್ಕೂಲ್ಗಳಲ್ಲಿ ಹಾಡ್ತಾ ಇರ್ತೀವಿ. ಆದ್ರೆ ಇದರ ನಿಜವಾದ ಅರ್ಥವನ್ನ ತಿಳ್ಕೊಂಡು ನಾವು ಇದನ್ನ ಮಂತ್ರವನ್ನ ಉಚ್ಚಾರಣೆ ಮಾಡಿದ್ರೆ ಆಗ ನಮಗೆ ಆತ್ಮದ ಜ್ಞಾನ ಅಂದ್ರೆ ಅಸತ್ಯದಿಂದ ಸತ್ಯದ ಕಡೆಗೆ ಹೋಗ್ತೀವಿ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗ್ತೀವಿ, ಮೃತ್ಯುವಿನಿಂದ ಅಮರತ್ವದ ಕಡೆಗೆ ಹೋಗ್ತೀವಿ. ಹಾಗಾಗಿ ಓಂ ಶಾಂತಿಯ ಮಂತ್ರ ಯಾವುದನ್ನ ನಾವು ಉಚ್ಚಾರಣೆ ಮಾಡೋದ್ರಿಂದಲೇ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂದ್ಮೇಲೆ ಒಂದ್ ವೇಳೆ ಅದರ ಮೀನಿಂಗ್ ಇಂದ ನಾವು ತೆಗೆದುಕೊಂಡಾಗ ನಾವು ನಿಜವಾಗ್ಲೂ ಕೂಡ ಶಾಂತಿಯ ಮಾರ್ಗದಲ್ಲಿ ಹೋಗ್ಬಹುದು.
ಅದಕ್ಕಾಗಿ ಆತ್ಮೀಯರೇ, ತಮ್ಮ ಜೀವನವನ್ನ ಬಹಳಷ್ಟು ಜನ ಸ್ವರ್ಗವನ್ನಾಗಿ ಮಾಡಿಕೊಂಡರು. ಅಂದ್ರೆ ಭಗವಂತ ಈ ಭೂಮಿಗೆ ಅವತರಣೆಯಾಗಿ ಎಂಬತ್ತೊಂಬತ್ತು ವರ್ಷಗಳಾಯಿತು. ಬ್ರಹ್ಮಕುಮಾರಿಸ್ ಮುಖಾಂತರ ಪರಮಾತ್ಮ ತನ್ನ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರ್ತಾ ಇದ್ದಾನೆ. ಇದರಲ್ಲಿ ಬಹಳಷ್ಟು ಆತ್ಮಗಳು ತಮ್ಮ ಜೀವನವನ್ನ ಸ್ವರ್ಗವನ್ನಾಗಿ ಮಾಡಿಕೊಂಡಿದ್ದಾರೆ, ತಮ್ಮ ಜೀವನವನ್ನ ಶಾಂತಿಮಯವನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ಈ ಭೂಮಿಗೆ ಬಂದು ಈಗ ಎಂಬತ್ತೊಂಬತ್ತು ವರ್ಷ ಆಯ್ತು. ಸತ್ಯದ ಮಾರ್ಗವನ್ನು ಎಲ್ಲರಿಗೂ ತಿಳಿಸ್ತಾ ಇದ್ದಾರೆ, ಅರ್ಥ ಮಾಡಿಸ್ತಾ ಇದ್ದಾರೆ. ನೀವು ಕೂಡ ಈ ಮಾರ್ಗವನ್ನ ತಿಳ್ಕೊಬೇಕಂದ್ರೆ ನಿಮ್ಮ ಸಮೀಪದ ಬ್ರಹ್ಮಕುಮಾರಿ ಸೆಂಟರ್ಗೆ ಹೋಗಿ ಈ ಜ್ಞಾನವನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಾನ್ ನಿಮಗೆ ಹೇಳಿಕ್ ಬಯಸ್ತೀನಿ, ಶಾಂತಿಯ ಮಾರ್ಗಕ್ಕಾಗಿ ಶಾಂತಿಯ ದಾರಿಯನ್ನ ನಾವು ಹುಡುಕ್ತಾ ಇರ್ತೀವಿ, ಶಾಂತಿಗೋಸ್ಕರ ದೂರ ದೂರ ಹೋಗ್ತಾ ಇರ್ತೀವಿ. ಇದು ನಿಮಗೆ ಶಾಂತಿಯ ಅಂತಿಮವಾದಂತಹ ಮಾರ್ಗ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಓಂ ಶಾಂತಿ.